ಹರಿ ಓಂ ಶ್ರೀಕೃಷ್ಣಾಯ ನಮಃ. ಎಲ್ಲರಿಗೂ ನಮಸ್ಕಾರ. bhajane ನಮ್ಮನ್ನು ಭಗವಂತನಿಗೆ ಅತ್ಯಂತ ಸಮೀಪಕ್ಕೆ ಕರೆದುಕೊಂಡು ಹೋಗುವಂತಹ ಒಂದು ಮಾಧ್ಯಮ. ಹಾಗೆಯೇ ನಮ್ಮ ಭಕ್ತಿಯನ್ನು, ನಮ್ಮ ಕೃತಜ್ಞತೆಯನ್ನು ಎಲ್ಲವನ್ನೂ ಕೂಡ ಭಗವಂತನಿಗೆ ಭಾವಪೂರ್ಣವಾಗಿ ಸಮರ್ಪಣೆ ಮಾಡಲಿಕ್ಕಿರುವಂತಹ ಒಂದು ಅತ್ಯಮೂಲ್ಯವಾದಂತಹ ಒಂದು ಸಾಧನ. ಅಂತಹ ಆ ಭಜನೆಯನ್ನು ನಮ್ಮ ಉಳಿ ಶ್ರೀ ಗೋಪಾಲಕೃಷ್ಣ ದೇವರ ಸನ್ನಿಧಾನದಲ್ಲಿ ನೂರಾರು ಮಕ್ಕಳು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಕಲಿತಾ ಇದ್ದಾರೆ. ಹಾಗೆಯೇ ಆ ಮಕ್ಕಳ ಸಂಭ್ರಮದ ಜೊತೆಗೆ ಸುತ್ತಮುತ್ತಲಿನ ಎಲ್ಲ ಭಜನಾ ಮಂಡಳಿಗಳು ಸೇರಿಕೊಂಡು ಉದಯಾಸ್ತಮಾನ ಅಖಂಡ ಭಜನೋತ್ಸವ, ಹಾಗೆಯೇ ಸಾಯಂಕಾಲದ ಹೊತ್ತು ನೃತ್ಯ ಭಜನಾ ಕೃಷ್ಣನಾಮ ಸಂಕೀರ್ತನ ಅನ್ನುವಂತಹ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಬನ್ನಿ, ಎಲ್ಲ ಹಿಂದೂ ಬಾಂಧವರು ಬಂದು ಭಾಗವಹಿಸಿ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಿ ನಮ್ಮ ಧರ್ಮ ಸಂಸ್ಥಾಪನೆಯ ಸಂಕಲ್ಪಕ್ಕೆ ಕೈಜೋಡಿಸಿ ಅಂತ ವಿನಯಪೂರ್ವಕವಾಗಿ ವಿನಂತಿಸ್ತಾ ಇದ್ದೇವೆ. ಉಳಿಗೆ ಸ್ವಾಗತ.